ಹಬ್ಬ ಅಂತೂ ಇಂತೂ ಮನ್ಯಾಗ ಇಷ್ಟರ ಒಪ್ಪಿಗೆ ಕೊಟ್ರಲ್ಲ. ಪ್ರಿಯಾಗ ಈಗ ಫೋನ್ ಹಚ್ಚಿ ಮಾತಾಡ್ತೀನಿ. ಮನ್ಯಾಗ ಹಿಂಗೆ ಹಿಂಗೆ ಹೇಳು, ನಮ್ಮ ಮನ್ಯಾಗ ಹಿಂಗೆ ಆತು ಅಂತ ಹೇಳಿ ಎಲ್ಲ ತಿಳಿಸ್ಬಿಟ್ಟೆ ಅಂತ ಅಂದ್ರೆ ನಂಗೂ ಸಮಾಧಾನ, ಆಕಿಗೂ ಸಮಾಧಾನ.
ಹಲೋ ಪ್ರಕಾಶ್, ಹೇಳು.
ಏನು ಮಾಡತ್ತಿದ್ದಿ?
ಏನಿಲ್ಲ, ನಿನ್ನ ಫೋನ್ ಸಲಾಗಿನ ವೇಟ್ ಮಾಡತ್ತಿದ್ದೆ.
ನಿಮ್ಮ ಮನೆಗೆ ಹೇಳಿದಿ?
ಅದ ಹೇಳಿದ್ನಲ್ಲ, ನಮ್ಮ ಮನ್ಯಾಗೆಲ್ಲ ಹೇಳಿದೆ. ನಿಮ್ಮ ಮನ್ಯಾಗ ಬಂದು ಮಾತಾಡಿದ್ಮೇಲೆ ಅವ್ರು ಮುಂದುವರೆದು ಅಲ್ಲಿವರೆಗೂ ನನಗೆ ನಿನ್ನ ಜೋಡಿ ಮಾತಾಡಬೇಡ ಅಂತ ಹೇಳ್ಬಿಟ್ಟಾರ. ಹಾಗಾಗಿ ನಾನು ಫೋನ್ ಹಚ್ಚಕ್ಕೆ ಹೋಗಿದ್ದಿಲ್ಲ ನಿನಗೆ.
ಓ ಹೌದಾ? ಈಗ ನಿನಗೊಂದು ಗುಡ್ ನ್ಯೂಸ್ ಐತಿ.
ಏನು ಗುಡ್ ನ್ಯೂಸಾ? ಏನು ಹೇಳಿ ಪ್ರಕಾಶ್?
ಅದು ನಮ್ಮ ಮನೆ ಒಳಗೆ ನಾ ಎಲ್ಲ ಹೇಳ್ದೆ, ನಮ್ಮ ಅಜ್ಜಿನೂ ಬಂದಿದ್ರು, ಎಲ್ಲ ಮಾತಾಡ್ದೆ,
ಏನಂತ ಮಾತಾಡಿದಿ? ಏನಂದ್ರೆ ನಿಮ್ಮ ಮನ್ಯಾಗ?
ಇಷ್ಟೆಲ್ಲ ಆಯ್ತು.
ಹೌದಾ? ಖರೇನು ಹಂಗಾರೆ ನಿಮ್ಮ ಮನ್ಯಾಗ ನಮ್ಮ ಮನೆಗೆ ನಮ್ಮ ಅಪ್ಪಾಗ ಫೋನ್ ಮಾಡಿ ಮಾತಾಡ್ತಾರಂತ ನಿಮ್ಮ ಕಾಕಾ?
ಹೌದು.
ನನ್ಗೆ ಭಾಳ ಖುಷಿ ಆಗಾಕತ್ತೈತಿ. ಹೆಂಗಾರ ಮಾಡಿ ಆದಷ್ಟು ಜಲ್ದಿ ನಮ್ಮ ಮನ್ಯಾಗ ಒಪ್ಕೊಂಡು ನಿಮ್ಮ ಮನ್ಯಾಗ ಒಪ್ಕೊಂಡು ನಮ್ದು ಮದುವೆ ಮಾಡಿಬಿಟ್ರೆ ಅದ ಅಷ್ಟ ಸಾಕು ನಂಗೆ.
ನಿಂಗೆ ಖರೇನ ನಾನಂದ್ರೆ ಅಷ್ಟಿಷ್ಟ?
ಹ್ಞೂ.
ಈಗ ಒಂದು ವೇಳೆ ನಿಮ್ಮ ಮನೆಗೆ ಬ್ಯಾಡ ಅಂದ್ರೆ ಅವಾಗೇನು ಮಾಡ್ತಿದ್ದಿ?
ಅದೆಲ್ಲ ಮಾತಾಡಕ್ಕೆ ಹೋಗ್ಬೇಡ ಪ್ರಕಾಶ್, ನೀನು ನಂಗೆ ಮನ್ಸಿಗೆ ಭಾಳ ನೋವಾಗ್ತೈತಿ. ನೀನು ನನಗೆ ಹರ್ಟ್ ಮಾಡೋದಾದ್ರೆ ಇಂಥ ಮಾತು ಕೇಳು, ಇಲ್ಲಾಂದ್ರೆ ಕೇಳಬೇಡ.
ಇಲ್ಲಪ್ಪ, ನಾನು ನಿನಗೆ ಮನ್ಸಿಗೆ ಹರ್ಟ್ ಮಾಡಕ್ಕೆ ಹೋಗಲ್ಲ. ಈಗ ನಾನು ನಿನ್ನ ಮೀಟ್ ಆಗ್ಬೇಕಲ್ಲ, ಏನು ಮಾಡಬೇಕು?
ಎಲ್ಲಿಗೆ ಬರ್ಬೇಕು ಹೇಳು, ಬರ್ತೇನೆ.
ಯಾವಾಗಲೂ ನಾವು ಸಿಗ್ತಿದ್ವಲ್ಲ, ಅಲ್ಲಿ ಬರ್ತಿ ಆ ಸ್ಪಾಟಿಗೆ?
ಹ್ಞೂ ಸರಿ, ಬರ್ತೇನೆ. ಮತ್ತು ಆಫೀಸಿಗೆ ಯಾವಾಗ ಹೋಗ್ತಿ?
ನಾಳೆಯಿಂದ ನಾನು ಆಫೀಸಿಗೆ ಹೋಗ್ತೇನೆ. ನೀನು?
ನಾನು ನಾಳೆಯಿಂದನೇ ಬರ್ತೇನೆ.
ಹಂಗಾರೆ ಈಗ ಜಲ್ದಿ ರೆಡಿ ಆಗ್ಬಾ, ನಾನು ಅಲ್ಲೇ ಬರ್ತೇನೆ ಅಂತ ಒಂದು ಸ್ವಲ್ಪ ತನ ಮಾತಾಡಿ ಫ್ಯೂಚರ್ ಪ್ಲಾನ್ ಮಾಡಿ ನಾಳೆ ಆಫೀಸ್ನಾಗ ಸಿಗೋಣ.
ಹ್ಞೂ ಸರಿ.
ನಿಮ್ಮ ಮನೆಗೆ ಏನು ಹೇಳ್ತಿದ್ದಿ?
ಏನಾರ ಹೇಳ್ತೇನೆ, ಕಾವ್ಯಾಗ ಅದು ಮೀಟ್ ಆಗಕ್ಕೆ ಹೋಗ್ಬೇಕಂತ ಹೇಳಿ ಬರ್ತೇನೆ.
ಬಿಡ್ತಾರಾ?
ಬಿಡ್ಬೋದು ಅನಿಸತಿ, ಬಿಟ್ಟಿಲ್ಲ ಅಂದ್ರೆ ಹೆಂಗಾರ ಮಾಡಿ ಬರ್ತೇನೆ.
ಹಾಂ ಸರಿ, ಜಲ್ದಿ ಬಾ ಹಂಗಂದ್ರೆ. ಇಷ್ಟಪಟ್ಟವ್ರ ಜೊತೆ ಮಾತಾಡ್ಕೊಂತ ಕುಂದಿರ್ಬೇಕಂದ್ರೆ ಇದೊಂದು ರಗಳಿ. ಅದಕ್ಕೆ ಆದಷ್ಟು ಜಲ್ದಿ ಮದುವೆ ಆಗ್ಬಿಟ್ರೆ ಆಕಿ ನನ್ನ ಜೊತೆನೇ ಯಾವಾಗಲೂ ಇರ್ತಾ. ಆಮೇಲೆ ಆಕಿ ಅವ್ರ ಮನೆಗೆ ಹೋಗ್ಬೇಕಂತಂದ್ರು ನಂದ ಪರ್ಮಿಷನ್ ಬೇಕು. ಈಗ ಅವರೆಲ್ಲ ಎಷ್ಟೆಷ್ಟು ಕಾಟ ಕೊಟ್ಟಾರ ಅವಾಗ ತೀರಿಸ್ಕೋತೇನೆ ನಾ ಎಲ್ಲ ಹೊಳ್ಳಿ. ಒಮ್ಮೆ ಆಕಿ ನಮ್ಮ ಮನೆ ಸೊಸಿ ಆಗಲಿ, ನನ್ನ ಹೆಂಡತಿ ಆಗಿ ಬಂದ್ಲಂದ್ರೆ ಹೊಳ್ಳಿ ಅವ್ರ ಮನೆಗೆ ತವ್ರ ಮನೆಗೆ ಕಳ್ಸಂಗಿಲ್ಲ ನಾನು. ಜಲ್ದಿ ಹೋಗ್ಬೇಕು. ಮತ್ತು ಪಾಪಕಿ ಬಂದು ಕಾಯಕತ್ಲಂದ್ರೆ ಮತ್ತೆ ಸಿಟ್ ಮಾಡ್ಕೊಂತ, ಯಾಕಂದ್ರೆ ಸ್ವಲ್ಪ ಹೊತ್ತಿಗೆ ಬಿಟ್ಟು ಕಳ್ಸಿರ್ತಾರ ಅವ್ರ ಮನ್ಯಾಗ. ಮತ್ತೆ ಹಂಗೆ ಕಾಯ್ಕೊಂತ ಕುಂತ್ಲಂತಂದ್ರೆ ನಾನು ಹೊತ್ತಾಗ ಹೋದ್ರೆ 5 ನಿಮಿಷ ಸಿಗ್ತಾ, ಆಕಿನ್ಕಿಂತ ಮುಂಚೆ ನಾನು ಹೋಗ್ತೇನೆ. ಅಂದಂಗ ದೊಡವ, ಆ ಹುಡುಗಿ ಮನೆ ಕಡೆ ಅದ ಅವ ನಮ್ಮ ದೋಸ್ತ ಅಂತ ಹೇಳಿದ್ನಲ್ಲ, ಅವ ಮತ್ತೆ ಹೊಳ್ಳಿ ಫೋನ್ ಹಚ್ಚಿದ್ದ.
ಹೌದಾ? ಎದಕ್ಕಂತ?
ಏನಿಲ್ಲ, ಅವ್ರ ಮನ್ಯಾಗ ಹುಡುಗಿ ಭಾಳ ಅಂದ್ರೆ ಭಾಳ ಚಲೋ ಅದಾಳ, ಕಣ್ ಮುಚ್ಚಿ ನೀವು ಕನ್ಯೆ ತಗೋಬೋದು ನಿಮ್ಮ ಮನೆಗೆ ಅಂತ ಅಂದ್ರು.
ಮತ್ತೆ ಹುಡುಗಿ ಮಾಡ್ಕೊಂಡು ಹೋಗ್ಕಾಳಂತೆನಾ ಮನೆಯೆಲ್ಲ?
ಹ್ಞೂ, ಅವ್ರ ಮನ್ಯಾಗೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ಕಾಳಂತ ಬೇಕಿ.
ಅತ್ತಿರಿ ಏನ್ವಾ ನಿನ್ನ ಮಗಂದ ಮಾತಾಡಕತ್ತಿದ್ವಿ ನೋಡು. ಹೌದ್ರಿ, ಏನಾರ ಸುದ್ದಿರಿ?
ವೈನಿರಿ, ಈಗ ನಮ್ಮ ದೋಸ್ತ್ ಫೋನ್ ಹಚ್ಚಿದ್ದ ನಂಗೆ. ಅಂದ್ರ ನಿನ್ನೆ ಅವಂಗ ಹೇಳಿದ್ದೆ ನಾನು, ಹಿಂಗಿಂಪ ಮತ್ತೆ ಈ ಊರಾಗ ಅವು ಕನ್ಯೆ ಐತಿ, ಮತ್ತೆ ಹಿಂಗ ನಮ್ಮ ಮನ್ಯಾಗ ನೋಡ್ಬೇಕಂತ ಅನ್ನಕತ್ತೇವಿ, ಒಂದಿಟ್ಟು ವಿಚಾರ ತಿಳ್ಕೊಂಡು ಹೇಳ್ತೇನಂತ ಅಂದಿದ್ದೆ. ಅವ ಈಗ ಫೋನ್ ಹಚ್ಚಿ ಹೇಳಿದ, ಎಲ್ಲ ಚಲೋ ಐತ್ರಿ, ನೀವು ಮದ್ವಿ ಮಾಡ್ಕೊಳಕ್ ಅಡ್ಡಿ ಇಲ್ಲ, ಮತ್ತೆ ಮನೆತನೂ ಚಲೋ ಐತಿ, ಎಲ್ಲ ಹೊಂದ್ಕೊಂಡ್ ಹೋಕೈತಿ ಹುಡುಗಿ, ಮನಿ ಒಳಗೂ ಮಾಡಿ ರೂಢಿ ಐತಿ, ಹೊರಗೂ ಮಾಡಿ ರೂಢಿ ಐತಿ ಅಂತ ಅಂದ.
ಮತ್ ನೋಡುವ, ಮುಂದೆ ನಿನಗೆ ಬಿಟ್ಟಿದ್ದು, ನಿನ್ ಮನ್ಸಿಗೆ ಹೆಂಗ ಅನಿಸುತ್ತಿ ಹಂಗ ಮಾಡು.
ಯವ್ವ, ನಾ ಒಂದಿಟ್ಟು ಹೊರಗೆ ಹೋಗಿ ಬರ್ತೇನೆ ಬೇ.
ಎಲ್ಲಪ್ಪ, ಆಕಿ ನಿನ್ನೇನ ಮದ್ವೆ ಮಾಡ್ಕೋಬೇಕನ್ನಕತ್ತಿಲ್ಲ, ಆ ಹುಡುಗಿನ ಪೆಟ್ಟಾಗ ಆಕೆನ?
ಅದಲ್ ಬೇ, ಮತ್ ನಾಳೆ ನಾನು ಆಫೀಸಿಗೆ ಹೋಗ್ಬೇಕಾ, ಒಂದ್ ಸ್ವಲ್ಪ ಕೆಲಸ ಐತಿ, ಹೊರಗೆ ಹೋಗಿ ಬರ್ತೇನೆ ತಗೋ.
ನಾವು ಎಲ್ಲ ನೋಡಿ ಮದ್ವೆ ಮಾಡ್ಕೊಡ್ತಾನ, ಒಂದಿಟ್ಟು ಸುಮ್ನಿರ್ರಿ. ಈಗ ಮಾಡಿದ ರಗಡಾಗೈತಿ, ಇನ್ನು ಮುಂದೆ ಮತ್ತೆ ರಗಡ್ ಮಾಡಕ್ ಹೋಗ್ಬೇಡ ನನಗೆ. ಈಗ ಒಂದ್ ಸ್ವಲ್ಪ ಮಕ ಎತ್ಕೊಂಡ್ ನಡೆಂಗರ ಐತಿ, ಮತ್ತೆ ನೋಡು.
ಇಲ್ಲಿ ತಗೋಬೇ, ನಾ ಏನು ಹಂಗೇನ್ ಮಾಡಿಲ್ಲ, ಹೋಗಿ ಬರ್ತೇನೆ, ಒಂದು ಅರ್ಧ ತಾಸು ಹೊಳ್ಳಿ ಬರ್ತೇನೆ ತಗೋ.
ಮತ್ತೆ ನೋಡಪ್ಪ, ಮತ್ತೆ ಎಲ್ಲಿ ಕುಂಟಿ ಹೇಳಲ್ಲ. ಸಾವಿತ್ರ ಹೊಂಟಾನಿಲ್ಲವ, ಹೋಗ್ ಬರ್ಲಿ ಬಿಡು, ನೀ ಸುಮ್ನಿರು. ನೀ ಹೋಗಪ್ಪ ಪ್ರಕಾಶ.
ಹ್ಞೂ ಯಮ್ಮ.
ಆದ್ರ ಹುಷಾರಪ್ಪ. ಹಾ, ಈಗೆಲ್ಲ ನೋಡಿ ಮದ್ವೆ ಮಾಡಕತ್ತೈತಿ, ನಿಮ್ದ ಮಾತುಕತೆ ನೋಡಕತ್ತೇವ್ ನಾವು. ಯಾವಾಗ ಹೋಗ್ಬೇಕು ಏನು ಎತ್ತ ವಿಚಾರ ಮಾಡಕತ್ತೀವಿ. ನಿಮ್ ಕಾಕಾನು ಎಲ್ಲ ವಿಚಾರ್ಸಾನ. ಹುಡುಗಿ ಮನ್ಯಾಗ ಅಡ್ಡಿ ಇಲ್ಲಂತ, ಹುಡುಗಿದು ಒಳ್ಳೆ ಹೆಸರು ಬಂದೈತಿ. ನಾವ ಹುಡುಗಿ ಮಾಡಿದ್ರು ಅಂತ ಹುಡುಗಿ ಸಿಕ್ತಿದ್ಲ ಇಲ್ಲ ಅಂತ ಹೇಳಾರಂತ. ಮತ್ತೀಗೆಲ್ಲ ಚಲೋ ಇದ್ರ ಮದ್ವೆ ಮಾಡ್ಬಿಡೋಣ, ಅಲ್ಲಿವರೆಗೂ ಒಂದಿಟ್ಟು ಸಂಭಾಳಿಸ್ಕೊಳಪ್ಪ ನೀನು.
ಹ್ಞೂ ಬೇಮ್ಮ, ನಾ ಹೋಗ್ಬರ್ತೇನೆ, ದೌಡ್ ಬರ್ತೇನೆ.
ಹಂಗ ಹುಡುಗಿಗೂ ತಿಳಿಸು, ನಿಮ್ ಕಾಕ ಫೋನ್ ಮಾಡಿ ಹೇಳ್ತಾರ ಅವ್ರಪ್ಪ.
ಆತ್ ಬೇ.
ಜಲ್ದಿ ಬಾನಿ, ಬಾಳತನ ಮಾತಾಡ್ಕೊಂತ ನಿಲ್ಲೋದು ಚಲೋ ಅನ್ಸಂಗಿಲ್ಲ.
ಹ್ಞೂ ಬೇಮ್ಮ.
ಆದಷ್ಟೀಗ ಮದುವೆ ಆಗೋ ತನಕ ಇಬ್ರು ಬಾಳ ಮಾತಾಡೋದು ಮಾಡಕ್ ಹೋಗ್ಬೇಡ್ರಿ, ಬೆಟ್ಟ ಆಗೋದು ಮಾತಾಡೋದು ಒಂದಿಟ್ಟು ಕಡಿಮೆ ಮಾಡ್ರಿ.
ಇಲ್ಲ ಇಲ್ಲ ಬೇಮ್ಮ, ಆಫೀಸ್ನಾಗ ಏನ್ ಸಿಕ್ತು ನೋಡು, ಅಷ್ಟೇ ಮಾತಾಡಿ ಸುಮ್ಮನೆ ಬಿಡ್ತೇವೆ.
ಏನ್ ಮಾಡ್ತೀರೇನಪ್ಪ ನಿಮಗ್ ಬಿಟ್ಟಿದ್ದ, ಆದ್ರ ಹೊರಗದು ಬಾಳ ಬೆಟ್ಟಗಾಕ್ ಹೋಗ್ಬೇಡ್ರಿ, ಯಾಕಂದ್ರ ಜನರ ಕಣ್ಣಿಗೆ ಸರಿ ಇರಂಗಿಲ್ಲ. ಈಗ ಒಂದ್ ಹೋಗಿ ಒಂಬತ್ತಾಕೋ ಅದಕ್ಕ.
ಆತ್ ಬೇಮ್ಮ, ದೌಡ್ ಬರ್ತೇನೆ ತಗೋ.
ಅಲ್ರಿ ಅತ್ತಿ, ಯಾಕೆ ಹೋಗಾಕ್ ಬಿಟ್ರ ಅವನ್ಗ? ನಾ ಹೋಗಾಕ್ ಬಿಟ್ಟಿಲ್ಲ ಅಂದ್ರೆ ನಿನ್ ಮಗ ಹೋಗಾಕ್ ಬಿಡ್ತಿದ್ನೇನ? ಆತಿಗೆಲ್ಲ ಗೌಡಪ್ಪ.
ಏನ್ ದೊಡವ?
ಆ ಹುಡುಗಿ ಅಪ್ಪಗ ಫೋನ್ ಹಚ್ಚು. ಎಲ್ಲದ ನಿಮ್ಮಣ್ಣ?
ಅಣ್ಣ ಹೊಲದ ಕಡೆ ಹೋಗ್ಯಾನ.
ಹೌದಾ, ಬರ್ಲಿ ಇಬ್ರು ಸೇರಿ ಫೋನ್ ಹಚ್ಚ್ರಿ, ಯಾಕಂದ್ರ ಮುಂದೆ ಎಲ್ಲ ನಿಂತು ಮಾಡೋಣಂತ. ಅಂದಂಗ ನಿಮ್ಮಪ್ಪ?
ದೊಡ್ಡಪ್ಪನು ಹೊಲದ ಕಡೆ ಹೋದ್ಬೆ.
ಹಾ, ಹಂಗಾರ ನೀನು ಬೇಡ, ನಿಮ್ಮ ಅಣ್ಣನೂ ಬೇಡ, ನಿಮ್ ದೊಡ್ಡಪ್ಪನಂತಲೇ ಮಾತಾಡಕ್ ಹೇಳ್ಬಿಡು. ಒಂದಿಟ್ಟು ಇಂಥ ವಿಷಯದಾಗ ಹಿರಿಯರ್ನ ಮುಂದಿಟ್ಟು ಮಾತಾಡಿದ್ರ ಕೆಲಸ ಸುಸೂತ್ರಾಕವ್.
ಆತ್ ತಗೋಬೆ, ದೊಡ್ಡಪ್ಪಗ ಹೇಳ್ತಾನಂತ.
ಮತ್ತ ಸಾವಿತ್ರಿ, ನೀನು ಬಾಳ ಹರ್ಕ ಪರ್ಕ ಮಾತಾಡಕ್ ಹೋಗ್ಬೇಡ. ಅವ್ನ್ ಜೋಡಿ ವಯಸ್ಸಿಗೆ ಬಂದಾನ, ಮತ್ತ ತನ್ನ ಕಾಲ್ ಮೇಲೆ ತಾನ್ ನಿಂತಾನವ. ನೀ ಏನ ಕಮಕ್ ಕಿಮಕ್ ಅಂದೆ ಅಂದ್ರ ನೋಡು, ಮನಿ ಬಿಟ್ಟು ಹೋಗಿ ಮದ್ವೆ ಆಕ ನಾ ಹುಡುಗಿನ.
ಹೌದ್ರಿ ವೈನಿ, ನೀವು ಭಾಳ ಇದು ಮಾಡಕ್ ಹೋಗ್ಬೇಡ್ರಿ, ಏನ್ ಆಗಂಗಿಲ್ಲ ತಗೋರಿ. ಮತ್ ಈಗೆಲ್ಲಾ ಇಂಥವು ಎಲ್ಲಾರ ಮನೆಗೂ ನಡೆಯದ. ಮತ್ತ ಈಗ ಕನ್ಯೆ ಸಿಗೋದ ವಜ್ಜೆ ಆಗೈತಿ, ಅಂತದ್ರಾಗ ನಿಮ್ಗ ಚಲೋ ಕನ್ಯೆ ಸಿಕ್ಕೈತಿ, ಹುಡುಗಿನೂ ಚಲೋ ಅದಾಳ್ ಬಿಡ್ರಿ ನೋಡಾಕ.
ನಾವ ನೋಡಿ ಮಾಡಿದ್ರು ಇಂಥ ಕನ್ಯೆ ಸಿಗ್ತಿತ್ತ ಇಲ್ಲ ಗೊತ್ತಿಲ್ಲ, ಮತ್ತೆ ಎಲ್ಲಾ ರೀತಿಯಿಂದಾನು ಚಲೋ ಆಯ್ತವಾ. ಎಷ್ಟು ಬಡದಾಡಕತ್ತಿದ್ದಿ, ಕನ್ಯೆ ಸಿಗ್ವಲ್ದ್ರಿ ಅತ್ತಿ, ಕನ್ಯೆ ಸಿಗ್ವಲ್ದ್ರಿ ಅತ್ತಿ ಅಂತಂತ ಹೇಳಿ. ಈಗ ತಾನ ಒಲದ್ ಬಂದೈತಿ ಭಾಗ್ಯ.
ಹೌದ್ರಿ ವೈನಿ, ಬಾಳ ಬೇಸರ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅವ್ರ ಪಾಲಿಗೆ ಬಂದಿದ್ ಪಂಚಾಮೃತ, ಅವ್ರದ್ದು ಹಣೆ ಬರ್ದಾಗ ಏನಿರ್ತೈತಿ ಅದ ಆಗೋದು.
ಆತ್ ತಗೋರಿ ಅತ್ತಿ. ಬಾಜಿ ನೀವೆಲ್ಲ ಇಷ್ಟು ಹೇಳಾಕತ್ತೀರಿ, ಮತ್ತೆ ನೀವು ಹೇಳ್ದಂಗ ಆಗ್ಲಿ. ಮಾವಾರ್ ಬರ್ಲಿ, ಮಾವಾರ್ ಕಡೆಯಿಂದ ಫೋನ್ ಹಚ್ಚಿಸಿ ಏನಂತಂದೇಳಿ ಮುಂದುವರಿದ್ರಾತು. ಅವ್ರು ಯಾವಾಗ ಬಾ ಅಂತಾರ ನೋಡು, ಅವಾಗ ಹೋಗೋಣಂತ. ಆತ್ರಿ, ನೀವಿದ್ರೆ ಎಲ್ಲ ಸರಿ ಇರ್ತದೆ ನೋಡ್ರಿ ನಮಗೆ, ಇಲ್ಲ ಅಂದ್ರೆ ನಮಗೆ ಸರಿನ ಆಗಂಗಿಲ್ಲ. ಮತ್ತೆ ಅಲ್ಲೂ ನಾ ಬೇಕಲ್ವಾ, ಮತ್ತೆ ಹಂಗಾಗಿ ಅಲ್ಲಿ ಇಲ್ಲಿ ಎರಡು ಕಡೆ ಹೋಗಿ ಬಂದು ಮಾಡ್ತೇನೆ. ಈ ಎರಡು ನನಗೆ ನೀವು ಇಬ್ರು ಎರಡು ಕಣ್ಣು ಇದ್ದಂಗ. ಹ್ಞೂ ರೀ ಅತ್ತಿ, ನನಗೇನಿಲ್ರಿ, ಈಗ ಒಂದು ಮದುವೆ ಅಂತ ಆತಂದ್ರ ಮತ್ತೆ ಅರ್ಧ ಹಾಳಾರಾಕೇನಿ. ಆತ್ ತಗೋರಿ, ಮಧ್ಯಾಹ್ನ ಊಟಕ್ಕೆ ಏನು ಮಾಡ್ಲಿರಿ? ಏನಾರ ಮಾಡಿ ನಡೀತೈತಿ, ಅನ್ನ ಪಲ್ಯ ರೊಟ್ಟಿ ಸಾರು ಮಾಡು. ಆತ್ರಿ, ಬದ್ನಿಕಾಯಿ ಪಲ್ಯ ಮತ್ತು ಸಬಸ್ಕಿ ಪಲ್ಯ ಮಾಡ್ತಾನೆ ಬಿಡ್ರಿ. ಹಂಗ ರೊಟ್ಟಿ ಅನ್ನ ನುಗ್ಗಿಕಾಯಿ ಸಾರು. ಮಾಡು.
ದೊಡವ ಹಂಗಾರ ದೊಡ್ಡಪ್ಪಗೆ ಹೇಳ್ತೀನಿ ತಗೋ, ಮುಂದುವರೆ ಕಡ್ಡಿ ಇಲ್ಲ.
ಆಮೇಲೆ ಈಗಿಗೆ ಫೋನ್ ಮಾಡ ಶಾರವ್ಗ, ಆಕಿನೂ ಬರ್ಲಿ. ಇಲ್ಲಾಂದ್ರ ರಾಮಗ್ ಫೋನ್ ಮಾಡ, ರಾಮಗರ ಸತೀಶಿಗರ. ಸತೀಶ್ ನಿನ್ನೆ ಬಂದ ನೋಡು, ಯಾರ ಕರ್ಕೊಂಡ್ ಬರ್ತಾರ ನಿನ್ ಹೆಂಡತಿ. ಈಗ ಅವ್ರ ಏನ್ ಹೇಳ್ತಾರ ನೋಡು, ನಾಳೆ ಬಾ ಅಂತಾರೋ ನಾಡ್ದು ಬಾ ಅಂತಾರೋ, ಯಾವಾಗ ಬರಕ್ ಹೇಳ್ತಾರ ನೋಡು. ಒಂದ್ ದಿವ್ಸ ಮುಂಚೆ ಹೋಗಿ ಕರ್ಕೊಂಡ್ ಬಂದ್ಬಿಡ್ರಕಿನ್.
ಅಲ್ಬೇ ದೊಡವ, ಈಗ ಇಲ್ಲಿಂದ ನಮಗ ಆ ಹುಡುಗಿ ಮನೆಗೆ ಹೋಗಾಕ ದೂರ ಆಕೈತಿ. ಅಂದ್ರ ಅವರು ಅವ್ರದ್ದು ಊರನ್ನ ಬೇರೆ ಊರ ಐತಂತ. ಸದ್ಯಕ್ಕೆ ಇಲ್ಲೇ ಅಕ್ಕಿ ಯಾವ್ದಾರ ರೂಮ್ ಮಾಡ್ಕೊಂಡ್ ಅದಾಳ. ಅವ್ರ ಊರು ಬೇರೆ ಕಡೆ ಐತಿ, ಅಲ್ಲೇ ದೂರ ಆಕೈತಿ ಸ್ವಲ್ಪ. ನಮ್ಮ ಮನೆಯಿಂದ ಹತ್ರ ಆಕೈತಿ ನೋಡು. ಒಂದ್ ಕೆಲಸ ಮಾಡೋಣ, ಇಷ್ಟ್ರು ಸೇರಿ ಅಲ್ಲೇ ಹೋಗ್ಬಿಡು ನನ್ನ, ಅಲ್ಲಿಂದನ ಹೋಗಾಕ್ ಬರ್ತೈತಿ.
ಹೌದಾ? ಹಂಗಾರ ಅವ್ರಿಗೆ ಫೋನ್ ಮಾಡಿದಾಗ ಏನಂತಾರ ನೋಡು, ಆಮೇಲೆ ಎಲ್ಲಾರು ಸೇರಿ ಇಲ್ಲಿಂದನ ಹೋಗಕ್ ಬರ್ತೈತಿ. ಯಾವ್ದಕ್ಕೂ ಶಾರವಾಗ ತಿಳಿಸು.
ಆತ್ ತಗೋಬೇ ದೊಡವ, ಹಂಗ ಮಾಡ್ತೇನೆ. ಏನಕ್ಕೆ ಇಷ್ಟೊತ್ತಾದ್ರೂ ಬಂದೇ ಇಲ್ಲ. ಇನ್ನು ಸ್ವಲ್ಪ ಹೊತ್ತು ವೇಟ್ ಮಾಡ್ತೀನಿ, ಆಮೇಲೆ ಫೋನ್ ಮಾಡೋಣ.
ಪ್ರಕಾಶ್.
ಪ್ರಿಯಾ, ನೀನ್ ನೋಡಿ ಎಷ್ಟು ಖುಷಿ ಆಗತ್ತೆ ಗೊತ್ತೈತೆ ನನಗೆ.
ನಿಜವಾಗ್ಲೂ ಇವತ್ತು ನಾನು ನೋಡಕತ್ತೀಯ ನೀನು?
ಇಲ್ಲ, ಇಷ್ಟು ದಿವಸ ನಿನಗ ಬೆಟ್ಟ ಆದಾಗ ನನ್ನ ಮನಸ್ಥಿತಿನ ಬೇರೆ ಇರ್ತಿತ್ತು. ಆದ್ರೆ ಇವತ್ತ ಬೇರೆ, ಅದ್ರ ಬೇರೆ. ಈಗ ನಮ್ಮ ಮನ್ಯಾಗ ಒಪ್ಕೊಂಡಾರ, ಅದ್ರ ಮುಂದೆ ಖುಷಿ ಭಾಳ ಆಗತ್ತಿತ್ತು. ಅದಕ್ಕೆ ನಿಮ್ಮ ಮನ್ಯಾಗ ಏನಂದ್ರ?
ನಮ್ಮ ಮನ್ಯಾಗ ಹೇಳೇನಿ, ಆದ್ರು ಮೊದ್ಲು ನಿಮ್ಮ ಮನೆ ಕಡೆಯಿಂದ ಫೋನ್ ಬರಲಿ, ಮುಂದಿಂದ ಆಮೇಲೆ ವಿಚಾರ ಅಂತ ಅಂದ್ರು.
ಹೌದಾ? ಮತ್ತೆ ಏನು ಹೇಳಿ ಬಂದಿ ಹೊರಗ?
ಲಲಿತಾರ್ ಮನೆಗೆ ಹೋಗಿ ಬರ್ತೇನೆ ಅಂತ ಹೇಳೇನಿ.
ಅಲ್ಲ, ನೀ ಹೆಂಗಿದ್ರು ಇಲ್ಲಿ ರೂಮ್ನಾಗ ಅದಿಲ್ಲ ಸಪ್ರೇಟ್, ಅವ್ರಿಗೆ ಹೆಂಗ್ ಗೊತ್ತಾಕೈತಿ?
ಇಲ್ಲ, ನಮ್ಮ ಅಣ್ಣದನಲ್ಲ ಭಾರಿ ಕೆಟ್ಟದನ, ವಿಡಿಯೋ ಕಾಲ್ ಮಾಡಿ ಎಲ್ಲದಿ ಏನು ಎತ್ತ ಅಂತಂದು ಹೇಳಂದ್ರ ನನಗೆ ಮಾತಾಡಕ್ಕೆ ಮಾತಿರಂಗಿಲ್ಲ.
ಮತ್ತೀಗ ಫೋನ್ ಮಾಡಿ ಲಲಿತಾ ಅಂತ ತೋರ್ಸು ಅಂದ್ರ?
ಅದಕ್ಕೆ ನಾನು ನೆಟ್ ಆಫ್ ಮಾಡಿ ಇಟ್ಬಿಟ್ಟೇನಿ.
ಬಾರಿ ಶಾಣೆದ್ ಬಿಡು ನೀನು.
ಹಂಗ ಹಗ್ಲಿ ಮುಗ್ಲಿ ಫೋನ್ ಮಾಡಿದ್ರೆ ಮತ್ತೆ ಫ್ಲೈಟ್ ಮೋಡಿಗೆ ಹಾಕ್ಬಿಡ್ತೇನೆ. ಅವಾಗ not reachable ಅರ ಬರ್ತೈತಿ, ಇಲ್ಲ ಅಂದ್ರೆ ಕನೆಕ್ಟ್ ಆಗೋಂಗಿಲ್ಲ ಕಾಲ್.
ಇಲ್ಲಿಲ್ಲ, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಇವತ್ತ ಲಾಸ್ಟ್ ಆತಲ್ಲ. ನಮ್ಮ ಮನೆ ನಮ್ಮ ಕಾಕ ನಮ್ಮ ಅಜ್ಜ ಹೇಳಿ ಫೋನ್ ಮಾಡಿಸ್ತೇನೆ ಅಂತ ಹೇಳೋಣ. ಮತ್ತೆ ಇನ್ನೊಂದು ವಿಷಯ ಏನ್ ಗೊತ್ತೇನ?
ಏನು?
ನಮ್ಮ ಕಾಕಾನ್ ದೋಸ್ತ ನಿಮ್ಮ ಊರನಂತ, ಅವನು ನಿನ್ ಬಗ್ಗೆ ನಿಮ್ಮ ಮನೆ ಬಗ್ಗೆ ಎಲ್ಲ ವಿಚಾರಣೆ ಮಾಡ್ಯಾನ, ಎಲ್ಲ ಒಳ್ಳೆ ಒಪಿನಿಯನ್ ಬಂದೈತಂತ. ಹಾಗಾಗಿ ನೀವ ನೋಡಿ ಮಾಡಿದ್ರು ಇಂಥ ಒಳ್ಳೆ ಹುಡುಗಿ ಸಿಗ್ತಿತ್ತೆ ಎಲ್ಲ ಗೊತ್ತಿಲ್ಲ ರೀ, ಕಣ್ ಮುಚ್ಕೊಂಡು ನೀವು ಮದುವೆ ಮಾಡಕ್ ಅಡ್ಡಿ ಇಲ್ಲ ಅಂತ ಹೇಳಿದ್ರಂತ.
ಹೌದಾ, ನಿಜವಾಗ್ಲೂ?
ನಿಜವಾಗ್ಲು. ಈಗ ನೋಡು, ನನ್ಗೆ ದೊಡ್ಡ ತಲೆ ಮೇಲೆ ಇದ್ದಿದ್ ಗುಡ್ಡ ಕೆಳಗೆ ಬಿದ್ದಂಗ ಅಥವಾ ಈಗ ಸಮಾಧಾನ ಆತ್ ನನಗೆ. ನಮ್ಮ ಅಮ್ಮನೂ ಹೇಳಾಳ ನಿನ್ ಜೊತೆನೇ ಮದುವೆ ಮಾಡ್ಕೊಡ್ತೇನೆ ಅಂತ ಹೇಳಿ.
ಮತ್ತೆ ನಿಮ್ಮ ಮನೆಗೆ ಎಲ್ಲರೂ ಒಪ್ಕೊಂಡ್ರ?
ಎಲ್ಲಾರು ಒಪ್ಕೊಂಡ್ರು. ಆದ್ರೆ ನಮ್ಮವ್ ಇನ್ನೂ ಒಂದ್ ಸ್ವಲ್ಪ ಗುಸು ಗುಸು ಪಿಸು ಪಿಸು ಅನ್ಕೊಂತ ಸಿಡಿಮಿಡಿ ಮಾಡಕತ್ತಾವ.
ಮತ್ತು ನಾಳೆ ಮದುವೆ ಆದ್ಮೇಲೆ ನಿಮ್ಮ ಮಮ್ಮಿ ಜೊತೆನೇ ಇರ್ಬೇಕಲ್ಲ ಪ್ರಕಾಶ್?
ಏ ಹಂಗ್ ಚಿಂತೆ ಮಾಡ್ಬೇಡ, ನಮ್ಮ ಮಮ್ಮಿ ಭಾಳ ಅಂದ್ರೆ ಭಾಳ ಒಳ್ಳೆಯವ್ರದಾರ. ಆದ್ರ ಒಂದ್ ಸ್ವಲ್ಪ ಈಗ ನಾ ಹಿಂಗ್ ಮಾಡಿದ್ನಲ್ಲ, ಹಂಗಾಗಿ ಮನ್ಸಿಗೆ ನೋವಾಗೈತಿ. ಮತ್ತೆ ನಮ್ಮ ತಂಗಿನೂ ಬೇರೆ ಅದಾಳಲ್ಲ, ಅದು ನಿಜ ಅಲ್ಲ. ನಾನು ಒಂದ್ ಸ್ವಲ್ಪ ನಮ್ಮ ತಂಗಿ ಬಗ್ಗೆನೇ ವಿಚಾರ ಮಾಡ್ಬೇಕಿತ್ತು. ಹೋಗ್ಲಿ ಬಿಡಿ, ಏನ್ ಮಾಡಕ್ಕಾಗ್ತೈತಿ. ಅದಕ್ಕೆ ಒಂದ್ ಸ್ವಲ್ಪ ಹಂಗ್ಸಿಟ್ ಮಾಡ್ತಾರ ಅಷ್ಟ. ಆದ್ರೆ ನಮ್ಮ ಮಮ್ಮಿಗ ನಾನಂದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ. ಆಮೇಲೆ ಮುಂದೆ ಮದುವೆ ಆದ್ಮೇಲೆ ಎಲ್ಲ ನಿನ್ ಕೈಯಾಗಿಂದ ಐತ್ ನೋಡು.
ಹಾಂ ಪ್ರಕಾಶ್, ನನಗೆಲ್ಲ ಗೊತ್ತೈತಿ. ಮುಂದೆ ಮದುವೆ ಆದ್ಮೇಲೆ ನಿಮ್ಮೆಲ್ಲರನ್ನೂ ಚಂದ ನೋಡ್ಕೊಂಡು ಹೋಗ್ತೇನೆ ನಾನು. ಮತ್ತು ನಿಮ್ಮ ಮನ್ಯಾಗ ಎಲ್ಲರೂ ನನ್ನ ಕೆಲಸದ ಬಗ್ಗೆ ಏನಂದ್ರು?
ಅದಿಷ್ಟು ನಿನ್ ಮೇಲೆ ಬಿಟ್ಟಾರ ನೋಡು.
ಅಂದ್ರ?
ಅಂದ್ರ ಮದುವೆ ಆದ್ಮೇಲೆ ನಿನಗೆ ಬೇಕಂದ್ರೆ ನೀ ಕೆಲ್ಸಕ್ಕೆ ಹೋಗ್ಬೋದು, ಬೇಡಾತಪ್ಪ ಅಂತಂದ್ರೆ ನೀ ಮನ್ಯಾಗ ಇರ್ಬೋದು. ಯಾಕಂದ್ರ ನಾಳೆ ಜೀವನ ನಡ್ಸೋರ್ ನಾವಲ್ಲ, ಮುಂದೆ ಮಕ್ಕಳು ಮರಿ ಅಂತಂದ್ರ ಮನಿ ಜೀವನ ಮಾಡಕ್ಕೆಲ್ಲ ರೊಕ್ಕ ಬೇಕಲ್ಲ. ಒಂದಿಷ್ಟು ವರ್ಷ ಹಾಕಿ ಬೇಕಂದ್ರೆ ಕೆಲಸ ಮಾಡ್ಲಿ, ಮಾಡಿ ರೊಕ್ಕ ಜೋಡ್ಸಿಟ್ಕೊಳ್ಳಿ. ಬೇಡಾತಪ್ಪ ಅಂತ ಅಂದ್ರೆ ಆಕೆ ಆರಾಮ ಮನ್ಯಾಗಿರ್ಲಿ, ಹೆಂಗಿದ್ರು ನಮ್ಗೆ ಚಿಂತಿಲ್ಲ ಅಂತೇಳಿ ನಮ್ಮ ಅಮ್ಮ ಅಂದ್ಲು.
ಹೌದಾ ಪ್ರಕಾಶ್, ಮತ್ತೆ ನೀ ಏನಂತಿದ್ದಿ?
ನಾನು ನಿನಗೆ ಏನು ಅನ್ನಲ್ಲ ನೋಡು, ನಿನಗೆ ಬೇಕಂದ್ರೆ ನೀ ಹೋಗು ಕೆಲ್ಸಕ್ಕೆ, ಬೇಡತಪ್ಪ ನಿನಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಬೇಡ. ನಿನಗೆ ಹೆಂಗ ಅನಿಸ್ತತಿ?
ನನಗೂ ಏನೋ ತಿಳಿವಲ್ದಾಗೈತಿ. ನಾನು ಕೆಲ್ಸಕ್ಕೆ ಬರಕತ್ತಿದ್ದ ನಿನ್ನ ಸಲುವಾಗಿತ್ತು. ನಿನ್ನ ಕೆಲಸ ಬಿಟ್ಬಿಟ್ರೆ ನಾಳೆ ಮತ್ತೆ ಬೇರೆ ಜೊತೆ ಮದುವೆ ಮಾಡಿಬಿಟ್ರೆ ಅಂತೇಳಿ ಆ ಹೆದರ್ಕಿಗ ಕೆಲಸ ಮಾಡಕತ್ತಿದ್ದೆ. ಈಗ ನೀ ಹೋಗಂದ್ರೆ ಹೋಗ್ತೀನಿ, ಬೇಡ ಅಂದ್ರೆ ಬಿಡ್ತೇನೆ.
ಇಲ್ಲಿ ನೋಡು ಪ್ರಿಯಾ, ನಿನ್ನ ಇಷ್ಟ, ನಿನಗೆ ಹೋಗ್ಬೇಕು ಅಂತ ಅನ್ಸಿದ್ರೆ ನೀ ಹೋಗು, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ, ನೀನ ಹೇಳು.
ಇಲ್ಲ ನೀನು.
ಹ್ಞೂ, ನಾ ಹೇಳಲ್ಲ, ನೀ ಹೆಂಗೆ ಹೇಳ್ತಿ ಹಂಗೆ.
ಹಾ ಹೋಗ್ಲಿ ಬಿಡು, ಈಗ ಅದ್ರ ಬಗ್ಗೆ ಚಿಂತೆ ಮಾಡಿ ಯೋಚನೆ ಮಾಡಿ ಜಗಳ ಮಾಡೋದು ಬೇಡ. ನೋಡೋಣ ತಗೋ, ನಿನಗೆ ಹೋಗ್ಬೇಕು ಅನ್ಸಿದ್ರೆ ಹೋಗಕ್ ಬರ್ತೈತಿ, ಬೇಡ ಅಂದ್ರೆ ಬಿಡ್ಸಾಕ್ ಬರ್ತೈತಿ. ಮೊದ್ಲಿಗ ಒಂದೆರಡು ತಿಂಗಳು ಹೋಗು, ಆರಾಮ್ ಅನಿಸ್ತು ಅಂದ್ರೆ ಅಡ್ಡಾಡಕ್ ಅಡ್ಡಿ ಇಲ್ಲ. ಮತ್ತೇನಾರು ನಿನಗೆ ತ್ರಾಸ ಅನ್ಸಕತ್ತು ಅಂದ್ರೆ ಬಿಟ್ಟು ಮನೆಗಿರು, ಹೌದಲ್ಲ?
ಹ್ಞೂ ಸರಿ, ಹಂಗೆ ಮಾಡ್ತೇನೆ.
ಮತ್ತೆ ಏನಾರು ತಿಂತೀಯನ?
ಹ್ಞೂ, ಏನು ಬೇಡ.
ಊಟ ಮಾಡಿ ಬಂದಿಲ್ಲ?
ಹ್ಞೂ, ಮಾಡೇನಿ.
ಸುಳ್ಳು ಹೇಳ್ಬೇಡ, ನನಗೆ ಗೊತ್ತೈತಿ. ನನ್ನ ಪ್ರಿಯಾ ನನ್ನನ್ನು ಮೀಟ್ ಮಾಡಕ್ ಬರಕತ್ತಾಳ ಅಂತಂದ್ರೆ ಏನೂ ತಿಂದು ಬಂದಿರೋಂಗಿಲ್ಲ.
ಇಲ್ಲ, ನಮ್ಮ ಗೆಳತಿ ಪಲಾವ್ ಮಾಡಿಕೊಟ್ಟಿದ್ಲು, ತಿಂದು ಬಂದೆ.
ನಿಮ್ ಗೆಳತಿ ಪಲಾವ್ ಮಾಡ್ಕೊಟ್ಟಿದ್ಲ? ಯಾಕೆ ಸುಳ್ಳು ಹೇಳ್ತಿ ಪ್ರಿಯಾ?
ಇಲ್ಲ ಪ್ರಕಾಶ್, ನಿಜವಾಗ್ಲು. ಯಾಕೆ ಹಿಂಗೆ ಕೇಳಕತ್ತಿ?
ಯಾಕಂದ್ರೆ ನಿಮ್ ಗೆಳತಿಗೆ ಏನು ಅಡ್ಗೆ ಮಾಡಕ ಬರಲ್ಲ ಅಂದಿದ್ದೆಲ್ಲ, ಮತ್ತೆ ಈಗ ಹೆಂಗ್ ಪಲಾವ್ ಮಾಡ್ಕೊಟ್ಲು?
ಖರೆ ಹೇಳು.
ನಿಜ ಹೇಳ್ಬೇಕಂದ್ರ ನಾನು ನಿನ್ನೆ ರಾತ್ರಿಯಿಂದನೂ ಏನೂ ತಿಂದಿಲ್ಲ ಪ್ರಕಾಶ್. ನಮ್ಮ ಮನ್ಯಾಗ ನಮ್ಮ ಅಣ್ಣ ಭಾಳ ಭಯಕತ್ತಿದ್ದ, ನೀನು ಅಲ್ಲಿರ್ಬೇಡ ಬರ್ತೇನೆ ಬಂದು ಕರ್ಕೊಂಡು ಹೋಗ್ತೀನಿ ಅಂತಂದು ಹೇಳಿ. ನಾನೇನೇನೋ ಮಾಡಿ ತಪ್ಪಿಸ್ಕೊಂಡು ಇಲ್ಲೇ ಇದ್ದೆ. ಊರಿಗೆ ಹೋಗ್ಬಾರ್ದಂತ ಡಿಸೈಡ್ ಮಾಡಿದ್ದೆ. ಭಾಳ ಅಂದ್ರೆ ಭಾಳ ತ್ರಾಸ ಆಗ್ಬಿಟ್ಟಿತ್ತು ನಂಗೆ.
ಅದಕ್ಕೆ ಒಂದ ಒಂದ್ಸಲ ನಮ್ದು ಮದುವೆ ಆಗ್ಲಿ, ನೀ ನಮ್ಮ ಮನಿಗ್ ಬಾ. ಆಮೇಲೆ ಹೊಳ್ಳಿ ನಿನಗ ನಿಮ್ಮ ಮನಿಗ್ ಕಳ್ಸೋಂಗ ಇಲ್ಲ ನಾ.
ಏನು ಮದುವೆ ಆದ್ಮೇಲೆ ನೀನು ನನ್ನ ತವ್ರ ಮನೆ ಕಳ್ಸಲ್ಲ ನನಗೆ?
ಇಲ್ಲಪ್ಪ, ಇಷ್ಟು ದಿವಸ ನಿನಗ ನಿಮ್ಮಪ್ಪ ನಿಮ್ಮ ಅಣ್ಣ ಎಲ್ಲ ಹೆಂಗ್ ಮಾಡ್ಯಾರ ನೋಡು, ಅದಿಷ್ಟು ರಿವೆಂಜ್ ತಗೋಬೇಕು ನಾನು, ಕಳ್ಸಂಗಿಲ್ಲಪ್ಪ.
ಅಯ್ಯೋ ಪ್ರಕಾಶ್, ಅದೆಲ್ಲ ಕಾಮನ್. ಮದುವೆ ಆದ್ಮೇಲೆ ಹೆಣ್ಮಕ್ಳಿಗೆ ಅವ್ರ ತವ್ರ ಮನೆಗೆ ಹೋಗ್ಬೇಕಂತ ಭಾಳ ಆಸೆ ಇರ್ತೈತಿ. ನನಗೂ ಹಂಗ ಇರ್ತೈತಿ. ನೀ ಹೋಗಬೇಡ ಅಂದ್ರೆ ಹೆಂಗ?
ಆದ್ರೂ ಈಗ ನಿಮ್ಮ ಅಣ್ಣ ಮಾಡಿದ್ ಸರಿಯೇನಾ?
ನಮ್ಮ ಅಣ್ಣ ಮಾಡಿದ್ದು ತಪ್ಪಂತ ನಾ ಹೇಳಲ್ಲ. ಯಾಕಂತ ಅಂದ್ರ ಯಾವ್ದಾದ್ರೂ ಯಾರ್ದ ಮನ್ಯಾಗಾದ್ರೂ ಹೆಣ್ಮಕ್ಳು ಹಿಂಗೆ ಮಾಡ್ಯಾಳ ಅಂತಂದ್ರ ಅವ್ರ ಅಣ್ಣ ತಮ್ಮ ಅಪ್ಪ ಆ ಸ್ಥಾನದೊಳಗೆ ಇರ್ತಾರಲ್ಲ, ಅವ್ರಿಗೆಲ್ಲರಿಗೂ ಚಿಂತೆ ಆಗತ್ತೈತ. ಮತ್ತೆ ಇದು ಸ್ವಾಭಾವಿಕ. ಹಂಗ ನಮ್ಮ ಮನ್ಯಾಗೂ ಮಾಡ್ಯಾರ. ಈಗ ನಾಳೆ ಒಂದ್ ಕೆಲಸ ಮಾಡು, ನಾ ಹಿಂಗಂತೇನಂತ ತಪ್ಪು ತಿಳ್ಕೊಬೇಡ. ಈಗ ನನ್ನ ಜಾಗದಾಗ ನಿಮ್ಮ ತಂಗಿ ಹಿಂಗೆ ಮಾಡಿದ್ಲ ಅಂತ ಇಟ್ಕೋ, ಅವಾಗ ನಿನಗೆ ಹೆಂಗ ಅನಿಸ್ತಿತ್ತು? ಬೇಜಾರಾಗ್ತಿತ್ತಿಲ್ಲ? ನೀನು ಆಕಿನ ಮೇಲೆ ಸಿಟ್ ಮಾಡ್ತಿದ್ದಿಲ್ಲ? ಹಂಗಂತಂದು ಹೇಳಿ ಆಕಿನ ಮದುವೆ ಮಾಡ್ಕೊಟ್ಮೇಲೆ ನಿನ್ ತವ್ರ ಮನೆ ಕಳ್ಸಲ್ಲ ಹಂಗ ಹಿಂಗ ಅಂತೇಳಿ ಆಕಿನ ಮದುವೆ ಆಗಿದ್ದ ಒಂದು ಹುಡುಗ ಅಂದಿದ್ದ ಅಂದ್ರೆ ನೀನೇನ್ ಮಾಡ್ತಿದ್ದಿ?
ನಾನ ಹೋಗಿ ತಪ್ಪಾತಂತೇಳಿ ಕ್ಷಮೆ ಕೇಳಿ ನಮ್ಮ ಮನೆಗೆ ಕರ್ಕೊಂಡ್ಬರ್ತಿದ್ದೆ. ಮದುವೆ ಆಗೋದ್ಕಿಂತ ಮುಂಚೆ ನನ್ನ ಹಿರತನ ನಡೀತಿತ್ತು. ಆಕಿ ಎಷ್ಟೇ ಆದ್ರೂ ಮದುವೆ ಆದ್ಮೇಲೆ ಕೊಟ್ಟ ಮನೆಗೆ ಹಾಕೊಳ್ಳಲ್ಲ, ಅಲ್ಲಿ ಹೋಗಿ ನನ್ನ ಹಿರತನ ನೋಡಿದ್ರ ಆಮೇಲೆ ಆಕಿನ ಜೀವನಕ್ಕೆ ಅಪಾಯ ಆಕಿತ್ತು. ಹಂಗಾಗಿ ಸ್ವಲ್ಪ ಹಗುರ್ಕ ನೋಡ್ಕೊಂಡು ಏನ್ ಮಾಡ್ಬೇಕು ಮಾಡ್ತಿದ್ದೆ.
ಹೌದಲ್ಲ, ಮತ್ತೀಗ ನಮ್ಮ ಅಣ್ಣನೂ ಮಾಡಿದ್ದ ಹಂಗ ಅಲ್ಲ?
ಹೌದಲ್ಲ ಪ್ರಿಯಾ, ನನ್ ತಪ್ಪಾತು. ನಾನು ನಿನ್ ಪ್ರೀತಿ ಅಂತ ನೋಡಿದೆ, ನಿನ್ನ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಿಲ್ಲ, ಸಾರಿ.
ಇರ್ಲಿ ಇರ್ಲಿ, ನಿನಗಿದೆಲ್ಲ ಅರ್ಥ ಆಗಲ್ಲ. ಇದೆಲ್ಲ ಹೆಣ್ಮಕ್ಳ ವಿಷಯ. ಅವ್ರೀಗ ಮದುವೆ ಆಗೋದ್ಕಿಂತ ಮುಂಚೆ ಒಂದ್ ನಮ್ನಿ ಬಾಂಧವ್ಯ ಇರ್ತೈತಿ, ಮದುವೆ ಆದ್ಮೇಲೆ ಒಂದ್ ನಮ್ನಿ ಬಾಂಧವ್ಯ. ಮದ್ವೆಕ್ಕಿಂತ ಮುಂಚೆ ಬರೀ ತಾನು ಮದುವೆ ಮಾಡ್ಕೊಳ್ಳೋ ಹುಡುಗನ ಕಡೆ ಹೋಗ್ಬೇಕು, ಮಾತಾಡ್ಬೇಕು, ಅವ್ರ ಮನ್ಯಾಗ ಇರ್ಬೇಕು, ಹಂಗೆ ಬಾಳ್ವೆ ಮಾಡ್ಬೇಕು, ಹಿಂಗೆ ಜೀವನ ಮಾಡ್ಬೇಕು, ಅಲ್ಲಿ ಅಡ್ಡಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂತೇಳಿ ಬರೀ ಆಸೆ ಕನಸು ಕಟ್ಟಿರ್ತಾಳ. ಅದ ಮದುವೆ ಆದ್ಮೇಲೆ ಬರೀ ತವ್ರ ಮನೆ ಬಗ್ಗೆನೇ ಯೋಚನೆ ಆಕೀಗ. ಹಂಗಾಗಿ ನಮ್ಗಿಂತ ಜಾಸ್ತಿ ನಿಮಗೆ ಅರ್ಥ ಆಗಂಗಿಲ್ಲ.
ಸರಿ ಆಯ್ತು ಅಮ್ಮವ್ರೆ, ನಿಮ್ಗಿಂತ ಜಾಸ್ತಿ ನನಗೇನು ಅರ್ಥ ಆಗಂಗಿಲ್ಲ. ನನ್ಗೇನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಈಗ ದಯವಿಟ್ಟು ಏನಾದ್ರು ತಿನ್ನಕ್ಕೆ ಬರ್ತೀರಾ?
ಸರಿ ಬಾ.
ಎಲ್ಲಿಗೆ ಹೋಗೋಣವೆಂದು ಅಪ್ಪಣೆಯಾದರೆ ಹೋಗೋಣ. ಮಹಾರಾಣಿಯವರೇ, ದಯವಿಟ್ಟು ತಿಳಿಸಿ.
ಓ ಹಾಗಾ ಮಹಾರಾಜರೇ, ನಡೀರಿ ಈಗ. ನನಗೆ ತುಂಬಾ ಹೊಟ್ಟೆ ಹಸಿಯುತ್ತಿದೆ, ಊಟ ಮಾಡಿಸಿಕೊಂಡು ಬರಲು ಕರೆದುಕೊಂಡು ಹೋಗಿ.
ಓ ಹಾಗೆ ಆಗಲಿ, ನಡೀರಿ.
ಬನ್ನಿ ಮಹಾಪ್ರಭುಗಳೇ.
ಬನ್ನಿ ಮಹಾರಾಣಿಯವರೇ, ಬನ್ನಿ.
<laughs> ಏನಿಲ್ಲಪ್ಪ, ಇಲ್ಲಿಗೆ ಬರೋ ತನಕ ನನಗೆ ಎಷ್ಟು ಟೆನ್ಷನ್ ಇತ್ತು.
ಯಾಕೆ ಪ್ರಿಯಾ?
ಈಗ ಒಂದ ಕ್ಷಣದೊಳಗೆ ನಿನ್ ಜೊತೆ ಮಾತಾಡಿದ ಕೂಡಲೇ ಎಲ್ಲ ಹೋಗ್ಬಿಡ್ತು.
ನಡಿ ಬಾ.
ಪ್ರಕಾಶ್, ನಂಗೆ ಹೊಟ್ಟೆ ಹಸಿ ಆತೈತಿ.
ಇಷ್ಟು ತನ ಹೊಟ್ಟೆ ಹಶ ಆತಿದ್ದಿಲ್ಲ, ಈಗ ಹೊಟ್ಟೆ ಹಶ ಚಾಲೂ ಆತು, ಬಾ.
ಅಕ್ಕ ಲಕ್ಷ್ಮಿ, ನೀನ ಏನಾತ? ಅಲ್ಲ, ಯಾಕೇನೇ ಯೋಚನೆ ಮಾಡಾಕತ್ತಿಲ್ಲ? ಏನಿಲ್ಲಪ್ಪ, ಯಾಕ ಒಂದಿಟ್ಟು ಹೊಟ್ಟೆ ನೋಯ್ಸಂಗ ಆಕತ್ತಿತ್ತು ಅದಕ್ಕ. ಹೌದಾ? ಯಾಕಕ್ಕ ಏನ್ ತಿಂದಿದ್ದಿ? ಇಲ್ಲ, ಇದು ಏನಾರ ತಿಂದಾಗ ಬರುವಂತ ನೋವಲ್ಲ, ಒಂಥರ ನಡಾನು ನೋಯ್ಸಾತೈತಿ. ಅಯ್ಯೋ ಅಕ್ಕ, ನಿನಗೀಗ ದಿವ್ಸ ಹತ್ರದವಲ್ಲ, ಅದಕ್ಕೆ ಹಂಗ ಬಂದ್ ಬಂದ್ ಹೋದಂಗ ಆಕೇತಿ. ಹಂಗಂತೀಯ? ಆತ್ ತಗೋ, ಇರ್ಲಿ. ನಿನಗೊಂದಿಟ್ಟು ಜೀರಿಗೆ ಕಷಾಯ ಐತಲ್ಲ, ಮಾಡ್ಕೊಂಡ್ ಬರ್ತೇನೆ ತಡಿ, ಕುಡಿವಂತಿ. ಒಂದ್ ಸ್ವಲ್ಪ ಡೆಲಿವರಿ ಹಗುರ ಆಕೇತ ಅದಕ್ಕೆ. ಹೌದಾ, ಜೀರಿಗೆ ಕಷಾಯ ಕುಡಿದ್ರೆ ಹಗುರ ಆಕೇತಾ? ಹೌದು, ಜೀರಿಗೆ ಕಷಾಯ ಮಾಡ್ಕೊಂಡ್ ಬರ್ತೇನಂತ. ಎಷ್ಟರ ಸ್ವಲ್ಪ ಸಹಾಯ ಆಕೇತಿ ನಿನಗ ಡೆಲಿವರಿಗೆ. ಆತ್ ತಗೊಂಗಾರ ಮಾಡ್ಕೊಂಬ.
ಪ್ರೀತಿ.
ಅಣ್ಣ.
ಏನು ಮಾಡಾತಿದ್ದಿ?
ಏನಿಲ್ಲ, ಒಂದಿಟ್ಟು ನಡ ನೋಯ್ಸ್ತಂಗ ಆಕತ್ತಿತ್ತ, ಅದಕ್ಕೆ ಲಕ್ಷ್ಮಿ ಜೀರಿಗೆ ಕಷಾಯ ಮಾಡ್ಕೊಂಬರ್ತೇನಂತ ಹೋದ್ಲು.
ಹೌದಾ ಪ್ರೀತಿ, ನಾ ಒಂದು ಸ್ವಲ್ಪ ನಿನ್ನ ಹತ್ರ ಮಾತಾಡ್ಬೇಕಿತ್ತಲ್ಲ.
ಏನಣ್ಣ ಅದು?
ಏನಿಲ್ಲ, ನಾ ಒಂದು ಸ್ವಲ್ಪ ಮಾತಾಡಬೇಕು, ಆದ್ರೆ ನಿನಗೆ ಏನು ಅನ್ಕೊಂತೇನಪ್ಪ?
ಏನಣ್ಣ ಅದು ಹೇಳು, ನಾ ಏನು ಅನ್ಕೊಳಲ್ಲ.
ಇಲ್ಲ, ನಾ ಹೇಳಿದ್ರೆ ನೀನು ನನ್ನ ಮೇಲೆ ತಪ್ಪು ತಿಳ್ಕೊಂತಿ.
ಇಲ್ಲ ಅಣ್ಣ, ನಿಜವಾಗ್ಲೂ ಇಲ್ಲ, ಹೇಳು.
ಏನಿಲ್ಲ, ನಾ ಮಾಡಿದ್ದ ಅಂತ ಕೆಲಸ ಇತ್ತು, ಅದಕ್ಕೆ ಮತ್ತೆ.
ಏನು ಹೇಳಾಕತ್ತಿಯಣ್ಣ? ಏನು ಹೇಳಾತಿ ಸ್ವಲ್ಪ ಬಿಡಿಸಿ ಹೇಳು.
ಅದು ಪ್ರೀತಿ, ನನ್ನ ತಪ್ಪಾತು ಪ್ರೀತಿ.
ಯಾಕಣ್ಣ ಏನೇನಾರ ಮಾತಾಡಕತ್ತಿಯಲ್ಲ?
ಇಲ್ಲ ಪ್ರೀತಿ, ಅದು ನಾನು ನನ್ನ ಮೇಲೆ ಅಪ್ಪಾಜಿ ಎಲ್ಲ ಭಾಳ ನಂಬಿಕೆ ಇಟ್ಟಾರ. ನಾನು ಈ ನಮ್ಮ ಕಂಪ್ನಿನ ಭಾಳ ಉತ್ತುಂಗಕ್ಕೆ ತೊಗೊಂಡು ಹೋಗ್ತೇನೆ. ಯಾವುದೇ ಕಾರಣಕ್ಕೂ ಇದನ್ನು ನಾಶ ಆಗಕ್ಕೆ ಕೊಡೋದಿಲ್ಲ. ಅಪ್ಪಾಜಿ ಹಾಕಿ ಕೊಟ್ಟ ಬುನಾದಿನ ನಾನು ಇನ್ನೂ ಸ್ಟ್ರಾಂಗ್ ಮಾಡ್ಕೊಂಡು ಮುಂದೆ ತೊಗೊಂಡು ಹೋಗ್ತೇನೆ.
ಆಯ್ತಣ್ಣ, ಆದ್ರೆ ಏನಾಗೈತಿ ಈಗ? ಯಾಕಷ್ಟು ಏನೇನೋ ಮಾತಾಡಕತ್ತಿಯಲ್ಲ?
ಇಲ್ಲ ಪ್ರೀತಿ, ನಾನು ನಿಮ್ಗೆಲ್ಲರಿಗೂ ಮೋಸ ಮಾಡಕ್ಕೆ ನೋಡಿದೆ,
ಏನು ಮೋಸ ಅಣ್ಣ?
ಇಷ್ಟೆಲ್ಲ ಮಾಡಿದ್ದೆ.
ಓ ಅದಾ, ನನಗೆ ಮುಂಚೆನೂ ಗೊತ್ತಿತ್ತಣ್ಣ.
ಮುಂಚೆನೇ ಗೊತ್ತಿತ್ತಾ? ಮತ್ತು ಯಾಕೆ ನನ್ನ ಮುಂದಾಗಲಿ ಅಪ್ಪಾಜಿ ಮುಂದಾಗಲಿ ಹೇಳಲಿಲ್ಲ?
ಇಲ್ಲ, ನನಗೆ ಈ ಥರ ಹೇಳಿ ಮನೆ ಒಳಗಡೆ ಜಗಳ ತರೋದು ಇಷ್ಟ ಇರಲಿಲ್ಲ. ಅದಕ್ಕೆ ಇದನ್ನ ಚಂದಾಗಿ ನಿಭಾಯಿಸಿ ನಿನ್ನ ಹತ್ರ ಮಾತಾಡಿ ನಿನ್ನ ಮನಸ್ಸು ಬದಲಾಯಿಸಿ ಎಲ್ಲ ಸರಿ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಹಾಗಾಗಿ ಏನು ಮಾಡ್ಬೇಕನ್ನೋದ ಗೊತ್ತಾಗತ್ತಿದ್ದಿಲ್ಲ.
ನಿನಗೆ ಮುಂಚೆನೇ ಗೊತ್ತಿತ್ತಾ? ಯಾವಾಗ?
ನೀನು ಬಂದೆಲ್ಲ, ಬಂದ ಕೂಡ್ಲೆನ ನೀನು ವೈನಿ ಮಾತಾಡಾತಿದ್ರಿ, ನಾ ಬಂದೆ ನೋಡು.
ಹಾಂ, ಮತ್ತೆ ಗಿಫ್ಟ್ ಕೇಳಕ್ಕೆ ಬಂದು?
ಹಾಂ, ಅವತ್ತ ಗಿಫ್ಟ್ ಕೇಳಕ್ಕೆ ಬಂದೆ. ವೈನಿ ಏನೇನೋ ಮಾತಾಡಿದ್ರು, ಹೆಂಗೆಂಗೋ ಮಾತಾಡಿದ್ರು. ನನ್ನ ಮನ್ಸಿಗೆ ಭಾಳ ಬೇಜಾರಾತು.
ಹೌದು ಪ್ರೀತಿ, ನನ್ನ ಕಡೆಯಿಂದ ನಿಮ್ಮ ವೈನಿ ಕಡೆಯಿಂದ ನಾನು ಕ್ಷಮೆ ಕೇಳ್ತೇನೆ.
ಇರ್ಲಿ ಬಿಡೋಣ, ಏನಾಗಲ್ಲ. ಅವತ್ತ ವೈನಿ ಮಾತಾಡ್ಕೊಂಡಿದ್ದು ನೀನು ಮಾತಾಡ್ಕೊಂಡಿದ್ದು ಎರಡೂ ನಾ ಕೇಳಿಸ್ಕೊಂಡಿದ್ದೆ. ಆಮೇಲೆ ಹಂಗ ಹೋದ್ರೆ ನನಗೆ ಮನ್ಸಿಗೆ ಸರಿ ಆಗಂಗಿಲ್ಲ, ನಾನಾ ಒಂದ್ ಕಡೆ ತಪ್ಪು ತಿಳ್ಕೊಂಡೆನೇನೋ ಅನ್ಕೊಂಡು ಒಳಗೆ ಬಂದೆ. ಬಂದು ನಿನಗೆ ಗಿಫ್ಟ್ ಕೇಳೋ ಥರ ಮಾಡಿದೆ. ಆದ್ರೆ ನಿಮ್ಮಿಬ್ರದ್ದು ರೆಸ್ಪಾನ್ಸ್ ಸರಿ ಇರ್ಲಿಲ್ಲಲ್ಲ, ಮನ್ಸಿಗೆ ಭಾಳ ಅಂದ್ರೆ ಭಾಳ ನೋವಾತು. ಹಂಗ ಸುಮ್ಮನೆ ಬಂದೆ. ಆಮೇಲೆ ಮುಂದಿಂದ ನಿನಗೆ ಗೊತ್ತೈತಲ್ಲ.
ಹೌದಾ ಪ್ರೀತಿ, ಎಷ್ಟು ಎಷ್ಟು ಚೇಂಜ್ ಆಗಿದ್ದೀನಿ ನೀನು. ಎಷ್ಟು ಮನ್ಸೊಳಗೆ ನೋವು ಇಟ್ಕೊಂಡ್ರು ಹೊರಗಡೆ ಒಟ್ಟ ತೋರಿಸ್ಕೊಟ್ಟಿಲ್ಲ. ಎಲ್ಲ ಎಷ್ಟು ಚಂದ ನಿಭಾಯ್ಸಕ್ಕೆ ಹೋದಿ. ಆದ್ರೆ ಇವಾಗ ಈ ಅಣ್ಣ ನಿನಗೆ ಮಾತು ಕೊಡ್ತಾನ ಪ್ರೀತಿ, ಇನ್ಮೇಲೆ ಅಪ್ಪಾಜಿ ಬಿಸ್ನೆಸ್ನ ಚಂದ ನೋಡ್ಕೊಂಡು ಹೋಗ್ತೀನಿ. ನಿನ್ನನ್ನು ನಿನ್ನ ಮಕ್ಕಳನ್ನು ಚಂದ ನೋಡ್ಕೊಂತೀನಿ.
ಮತ್ತೆ ಇದಕ್ಕೆಲ್ಲ ವೈನಿ ಒಪ್ಕೊಂತಾರ?
ಆಕಿ ಒಪ್ಕೊಂಡ್ಲು ಆಕಿ ಇಲ್ಲಿ ಇಟ್ಕೊಂತೀನಿ, ಇಲ್ಲ ಅಂತಂದ್ರೆ ಆಕಿ ಎಲ್ಲಿ ಬೇಕಲ್ಲಿ ಹೋಗ್ಲಿ.
ನಿಜ ಹೇಳಕತ್ತಿ ಅಣ್ಣ?
ಹಾಂ ಪ್ರೀತಿ, ನಿಜಾನ ಹೇಳಕತ್ತಿದ್ ನಾನು.
ಸರಿ ಅಣ್ಣ, ನೀನು ಹಿಂಗಾಗಿದ್ದು ಕೇಳಿ ನನಗೆ ಈಗ ಸಮಾಧಾನ ಆತು. ಅಪ್ಪಾಜಿ ನಿನ್ನ ಮೇಲೆ ಇಟ್ಟಿದ್ದ ನಂಬಿಕೆನೂ ನೀನು ಉಳಿಸ್ಕೊಂಡ್ಬಿಟ್ಟಿ.
ಹೌದು, ಒಂದು ರೀತಿಯಿಂದ ಅಪ್ಪಾಜಿ ನನ್ನ ಮೇಲೆ ನಂಬಿಕೆ ಇಟ್ಟರು ಅನ್ನೋದಕ್ಕೆ ನಾನು ಬದಲಾದ್ನೋ ಏನೋ. ಯಾಕಂದ್ರೆ ನಮ್ಮನೆ ಒಳಗಡೆ ನನಗೆ ಎಲ್ಲ ರೀತಿಯಿಂದನೂ ಚೆನ್ನಾಗೈತಿ. ಮತ್ತು ಯಾಕೆ ನಾ ಹೊರಗಡೆ ಹೋಗಿ ಬೇರೆಯವ್ರಿಗೆ ದುಡ್ದು ಅಲ್ಲಿ ದುಡ್ಡು ಮಾಡಿಕೊಟ್ಟು ಅವ್ರು ಕೊಡುವಂಥ ಪುಡಿಗಾಸ ನಾನು ತೊಗೊಂಡು ನನ್ನ ಜೀವನ ಮಾಡ್ಕೋಬೇಕು? ಅಲ್ಲೇ ನಾನು ಭಾಳ ಅಂದ್ರೆ 2ರಿಂದ 3 ಲಕ್ಷ ದುಡಿತಿದ್ದೆ. ಆದ್ರೆ ಇಲ್ಲಿ ಅಪ್ಪಾಜಿ ಟರ್ನ್ ಓವರ್ ಚೆನ್ನಾಗೈತಿ, ಅದನ್ನ ನಾನು ಇನ್ನೂ ಚೆನ್ನಾಗಿ ಬೆಳೆಸ್ಕೊಂಡು ಹೋದ್ರೆ ಇನ್ನೂ ಚೆನ್ನಾಗಿ ಬರ್ತೈತಿ. ನಾನೇ ಇನ್ನೊಬ್ರ ಕಡೆ ಕೈ ಒಡ್ಡಿ ಸಂಬಳ ತೊಗೊಂತಿದ್ನಲ್ಲ, ಹಂಗೆ ನಾನು ಇನ್ನೊಬ್ರಿಗೆ ಕೊಡ್ಬೋದು. ಅದ್ರೊಳಗೆ ಭಾಳ ಸುಖ, ನೆಮ್ಮದಿ, ಸಮಾಧಾನ ಐತಿ.
ನಿನಗಿದು ಅರ್ಥ ಆತಲ್ಲಣ್ಣ, ಇನ್ನು ಮುಂದೆ ನೀನು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ತಿ ತಗೋ.
ಹಾಂ ಪ್ರೀತಿ, ಇನ್ಮೇಲೆ ನಾನು ಅಪ್ಪಾಜಿ ಹಾಕೊಟ್ಟಂಥ ದಾರಿ ಒಳಗೆ ನಡಿತೇನೆ. ನನ್ನ ತಲೆ ಒಳಗೆ ಇನ್ನೂ ಒಳ್ಳೊಳ್ಳೆ ವಿಚಾರಗಳದಾವ, ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿ ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಮಾಡ್ತೇನೆ, ಟಾಪ್ ಲೆವೆಲಿಗೆ ತೊಗೊಂಡು ಹೋಗ್ತೇನೆ.
ಆಯ್ತಣ್ಣ, ನೀನು ಈ ಮಾತು ಕೇಳಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಆದ್ರೆ ವೈನಿ ಏನಂತಾರೇನಪ್ಪ ನನಗೆ ಗೊತ್ತಿಲ್ಲ.
ಇಲ್ಲ, ಆಕಿ ಏನಾರು ಅನ್ಲಿ, ಈ ಡಿಸಿಷನ್ ಫೈನಲ್. ನಾ ಏನು ಹೇಳ್ತೇನೆ ಅದನ್ನು ಕೇಳ್ಕೊಂಡು ಇರೋದಾದ್ರೆ ಇರಲಿ, ಇಲ್ಲ ಅಂದ್ರೆ ಆಕಿ ಎಲ್ಲಿ ಬೇಕು ಅಲ್ಲಿ ಹೋಗ್ಲಿ.
ಅಣ್ಣ, ಆಮೇಲೆ ನಿನ್ಗೆ ಕೆಲಸ ಇದ್ದಿದ್ದು ನಿಜಾನ?
ಪ್ರೀತಿ, ನಾ ನಿಜ ಹೇಳಿದ್ರು ನೀನು ನಂಬ್ತಿ, ಸುಳ್ಳು ಹೇಳಿದ್ರು ನಂಬ್ತಿದ್ದಿ. ಆದ್ರೆ ನಾನೀಗ ಖರೇನ ಹೇಳ್ತೇನೆ ನೋಡು, ನಂದೇನು ಕೆಲಸ ಇರಲಿಲ್ಲ, ಎಲ್ಲ ಹೋಗಿತ್ತು. ನಿಮ್ಮ ವೈನಿದು ಏನೂ ಕೆಲಸ ಇಲ್ಲ, ಸುಮ್ಮನೆ ಐತಿ ಅನ್ನೋರ್ ಗತೆ ನಾಟಕ ಮಾಡ್ಕೊಂಡು ಓಡಾಡಕತ್ತಿದ್ವಿ.
ಹಾಂ, ಈ ವಿಷಯ ನಮ್ಗೆ ಮುಂಚೆನೇ ಗೊತ್ತಿತ್ತು.
ಹೌದಾ? ಯಾರೀಗ?
ಅಂದ್ರೆ ಯಾರು ಹೇಳಿದ್ರು?
ಎಲ್ಲ ವಿಷಯನ ಅಪ್ಪಾಜಿನ ಹೇಳಿದ್ರು ನನಗೆ ಮಮ್ಮಿ ಮುಂದೆ. ಆದ್ರೆ ನಾವ ನಂಬಿದ್ದಿಲ್ಲ. ಆದ್ರೆ ಅಪ್ಪಾಜಿ ಎಲ್ಲಾನು ಗೊತ್ತಿತ್ತು.
ಏನೋ ಅಪ್ಪಾಜಿಗೆ ಎಲ್ಲ ಗೊತ್ತಿತ್ತಾ? ಮತ್ತು ನನ್ನ ಮುಂದೆ ಏನೂ ಹೇಳಲೇ ಇಲ್ಲ.
ಇಲ್ಲ, ನೀನು ಅಪ್ಪಾಜಿ ಹೆಲ್ಪ್ ಮಾಡಲ್ಲ ಅಂತಂದು ಹೇಳಿ ಅವ್ರಿಗೆ ಮನ್ಸಿಗೆ ಭಾಳ ಬೇಜಾರಾಗಿತ್ತು. ಅವತ್ತ ಅಂದಿದ್ರು, ಅವ್ದೇನು ಕೆಲಸ ಇಲ್ಲ, ಹಿಂಗೆ ಹೋಗೈತಿ, ನಾನು ಈಗ ಅಬ್ರಾಡ್ಗೆ ಹೋಗಿ ಬಂದು ಮಾಡ್ತಿರ್ತೇನಲ್ಲ, ನನಗೂ ಒಂದು ಸ್ವಲ್ಪ ಕಾಂಟ್ಯಾಕ್ಟ್ಸ್ ಗೊತ್ತದಾವು. ಅವರ ಹೇಳಿದ್ದು, ನಿಮ್ಮ ಅಣ್ಣನ ಯಾವತ್ತು ಬಾಯ್ ಬಿಡ್ತಾನೆ ನೋಡು, ಅವತ್ತ ನಾನು ಮಾತಾಡ್ತೇನೆ, ಅಲ್ಲಿವರೆಗೂ ಮಾತಾಡಲ್ಲ ಅಂತ ಹೇಳಿತ್ತು ಅಪ್ಪಾಜಿ.
ಹೌದಾ? ಹಂಗಾರೆ ಎಲ್ಲರಿಗೂ ವಿಷಯ ಗೊತ್ತಿತ್ತನ್ನೋ?
ನಿಂಗೆ ಕೆಲಸ ಇಲ್ಲದೆ ಇರೋ ವಿಷಯ ಅಪ್ಪಾಜಿಗೆ ಗೊತ್ತಿತ್ತು. ಅಪ್ಪಾಜಿ ನನಗೆ ಮಮ್ಮಿಗೆ ಹೇಳಿದ್ರು. ಮತ್ತೆ ಇಲ್ಲಿ ಬಂದ್ಮೇಲೆ ನೀವು ಏನೇನು ಪ್ಲಾನ್ ಮಾಡಿದ್ರಿ ಆ ವಿಷಯ ನನಗೆ ಗೊತ್ತಿತ್ತು. ನಾನು ಯಾರ ಮುಂದೆ ಹೇಳಿದ್ದಿಲ್ಲ, ನಮ್ಮ ಮನ್ಯಾಗ ಅವ್ರ ಮುಂದಷ್ಟೇ ಹೇಳಿದ್ದೆ.
ಏನು ಪ್ರೀತಿ, ನೀನು ನಿನ್ನ ಗಂಡನ ಮುಂದೆ ಹೇಳ್ಬಿಟ್ಯಾ? ನಮ್ಮ ಮನೆ ಮಾನ ಮರ್ಯಾದೆ ಏನ ಬೇಡ.
ಇಲ್ಲ ಅಣ್ಣ, ನಾನು ನಮ್ಮ ಮನೆಯವ್ರಿಗೆ ಏನೂ ಮುಚ್ಚಿಡೋದಿಲ್ಲ, ಪ್ರತಿಯೊಂದು ವಿಷಯನೂ ಹೇಳ್ತಿರ್ತೇನೆ. ಆಮೇಲೆ ಅವರ ನನಗೀಗ ಸಹಾಯ ಮಾಡಿದ್ದು ಮತ್ತು ನನಗೆ ಬುದ್ಧಿ ಹೇಳಿದ್ದು. ಇಲ್ಲ ಅಂದಿದ್ರೆ ನಾನು ಮೆಂಟಲಿ ಭಾಳ ಅಪ್ಸೆಟ್ ಆಗ್ಬಿಟ್ಟಿರ್ತಿದ್ದೆ.
ಹೌದಾ? ಮತ್ತೆ ಈಗ ನೀ ಹಗಲೆಲ್ಲ ಹೇಳಿದ್ರೆ ಅವರು ಅದನ್ನ ಮುಂದುವರ್ಸ್ಕೊಂಡು ನಿನಗೆ ಅಣಗಸಲ್ಲ?
ಛೇಛೆ ಇಲ್ಲಪ್ಪ, ನಮ್ಮ ಮನ್ಯಾಗ ಹಂಗಿಲ್ಲ ಯಾರು. ಹಂಗಾಗ್ಬೇಕನ್ನೋ ಹಂಗಿದ್ದಿದ್ರ ಇಷ್ಟೊತ್ತಿಗೆ ಅವರು ನನಗೆ ಮಮ್ಮಿಗೆ ಭಾಳ ಅಣಗಿಸ್ಬೇಕಿತ್ತು.
ಹೌದಾ? ಯಾಕೆ ಪ್ರೀತಿ?
ಅದು ಏನಾಗಿತ್ತಂದ್ರ ಇಷ್ಟೆಲ್ಲ ಆಗಿತ್ತು ನೋಡು.
ಹೌದಾ? ಆದರೂ ನಿಮ್ಮ ಮನ್ಯಾಗ ಭಾಳ ಗ್ರೇಟ್ ಬಿಡು ಪ್ರೀತಿ.
ಹೌದಣ್ಣ, ಈಗ ನೀ ಸರಿಯಾದಲ್ಲ, ನನಗೆ ಇದಕ್ಕಿಂತ ಹೆಚ್ಚಿನ ಖುಷಿ ಏನೂ ಇಲ್ಲ ನೋಡಪ್ಪ. ನಾನು ಈಗ ಸತ್ರು ನನಗೇನೂ ಚಿಂತಿಲ್ಲ.
ಥೋ ಪ್ರೀತಿ, ಬಿಡ್ತಾನ, ಹಿಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡವಾ ನೀನು.
ಇಲ್ಲಣ್ಣ, ಎಷ್ಟಂದ್ರೂ ನಾನು ತವ್ರ ಮನೆ ಚಲೋ ಇರ್ಬೇಕಂತ ಬಯಸ್ತೇನೆ. ಈಗ ನೀ ಚಲೋ ಅದಲ್ಲ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತೈತಿ.
ಇದ ಲಾಸ್ಟ, ಇನ್ನೊಮ್ಮೆ ಸಾಯೋ ಮಾತು ಮಾತಾಡ್ಬೇಡ.
ಇಲ್ಲಣ್ಣ, ನೀವೆಲ್ಲ ಚಲೋ ಆದ್ರ ನಿಮ್ಮ ನಡುವು ಇದ್ದು ನಾ ಬದುಕ್ಬೇಕಂತ ಆಸೆ ಪಡ್ತೇನೆ. ಆದ್ರೆ ನೋಡೋಣ, ನೀ ಏನಾರ ಅಪ್ಪಾಜಿಗ ಮಮ್ಮಿಗ ಮೋಸ ಮಾಡಕ್ ನೋಡಿದ್ರೆ ಮಾತ್ರ ನಾನು ಮತ್ತೆ ಸುಮ್ಮನೆ ಬಿಡಂಗಿಲ್ಲ. ನಿಂಗೆ ಊಟದಾಗ ವಿಷಾನ ಹಾಕೊಟ್ಬಿಡ್ತೇನೆ ನೋಡ್ತಿರ್ಬೇಕಂದ್ರ.
ಇಲ್ಲ ಪ್ರೀತಿ, ನನಗೆ ಬುದ್ಧಿ ಬೆಟ್ಟಾಗೈತಿ, ಇನ್ನೇನು ಆ ಥರ ಆಗೋಲ್ಲ. ಈಗ ಮನೆ ಮಗ ಬಂದೀನಿ, ನಾನಾ ಜವಾಬ್ದಾರಿ ತಗೋತೀನಿ, ಎಲ್ಲ ನಾನಾ ನೋಡ್ಕೋತೇನೆ.
ವೈನಿದ ನನಗೆ ಚಿಂತೆ ಆಗೈತಿ.
ಆಕಿನ ಚಿಂತೆ ಬಿಡು, ನನಗೀಗ ನೀವು ಇಂಪಾರ್ಟೆಂಟ್, ಅವರಲ್ಲ.
ಆಮೇಲೆ ಆ ಹುಡುಗರು?
ಆಕಿನ ಮನೆಯಿಂದ ಹೊರಗೆ ಒದ್ದು ಹೊರಗೆ ಹಾಕ್ತೇನೆ, ಹುಡುಗರ್ನ ನಾನಾ ನೋಡ್ಕೊಂತೇನೆ. ಆಕಿ ಏನಾರ ಮಾಡಿದ್ಲಂತ ಇಟ್ಕೋ, ಅಂದ್ರೆ ಆಕಿ ನನ್ನ ಜೋಡಿಗಿರಲ್ಲ, ಹಂಗ ಹಿಂಗ ಅಂತೇಳಿ ನನ್ನ ವಿರುದ್ಧ ಮಾತಾಡಕತ್ಲಂತ ಇಟ್ಕೋ, ಆಕಿನ ಮನೆ ಬಿಟ್ಟು ಹೊರಗೆ ಹಾಕ್ತೇನೆ, ಹುಡುಗರು ನಾನೇ ಇಟ್ಕೊಂಡು.
ಇಲ್ಲಣ್ಣ, ಆದಷ್ಟು ತಿಳಿಸಿ ಹೇಳಕ್ ನೋಡು, ಅವ್ರಿಗೆ ಹಂಗ ಹರ್ೂರ್ ಮಾಡಿ ಮನೆಯಿಂದ ಹೊರಗೆ ಹಾಕಕ್ ನೋಡ್ಬೇಡ.
ಇಲ್ಲ, ಹಂಗ ನಿನಗೆ ಅಂದೆ.
ಆತಣ್ಣ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತಿ. ಮೊದ್ಲು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳ್ತೇನೆ.
ಹ್ಞೂ ಆಯ್ತಾ. ಇವತ್ತು ನಿಂಗೇನು ತೊಗೊಂಬರ್ಲಿ ಸ್ಪೆಷಲ್ ತಿನ್ನಾಕ?
ಅಣ್ಣ, ಅಲ್ಲಿ ನನಗೆ ಸೇವ್ಪುರಿ ತಿನ್ನಕ್ಕೆ ಕರ್ಕೊಂಡು ಹೋಗ್ತಿದ್ದಿ ಗೊತ್ತೈತಿ?
ಹಾಂ, ಅದು ಸರ್ಕಲಿಗ.
ಹ್ಞೂ ಅಣ್ಣ, ಆ ಸೇವ್ಪುರಿ ತಿನ್ಬೇಕಂತ ಭಾಳ ಆಸೆ ಆಕತೈತಿ.
ಒಂದು ಕೆಲಸ ಮಾಡು, ನೀನು ಅಲ್ಲಿಗೆ ಬರೋದು ಬೇಡ, ಸಂಜೆಗೆ ನಾನು ಹೋಗಿ ಪಾರ್ಸಲ್ ತೊಗೊಂಬರ್ತೇನೆ.
ಹಾಂ ಅಣ್ಣ, ಹಂಗೆ ಮಾಡು.
ಆಮೇಲೆ ನಿಂದು ಡೆಲಿವರಿ ಎಲ್ಲ ಆಗಿ ಪಾಪು ಸ್ವಲ್ಪ ದೊಡ್ಡದಾಗ್ತೈತೆ ನೋಡು, ನಿನ್ನ ಮಗನ್ನ.
ನನ್ಗೆ ಮಗ ಬೇಡ, ಮಗಳು ಬೇಕು.
ಹಾಂ, ಮಗಳ ಮಗನ ಒಟ್ಟು ಯಾವ್ದು ಬರ್ತೈತೆ ನೋಡು, ಅದನ್ನು ಕರ್ಕೊಂಡು ನಿನಗೂ ತಿನ್ನಿಸಿ ಅದಕ್ಕೂ ತಿನ್ನಿಸ್ತೇನೆ ನೋಡು.
ಹ್ಞೂ ಅಣ್ಣ, ನಿನಗೆ ಮತ್ತೆ ಮೊದ್ಲಿನಂಗೆ ಆದಿ, ನನಗೆ ಭಾಳ ಖುಷಿ ಆಗಾಕತ್ತೈತಿ.
ನನ್ನ ಮುದ್ದು ತಂಗಿ.
ಇದನ್ನ ಅಪ್ಪಾಜಿ ಕೇಳಿದ್ರೆ ಭಾಳ ಖುಷಿ ಪಡ್ತಾರಣ್ಣ. ಅಕ್ಕ
ಲಕ್ಷ್ಮಿ, ಸಂಜೆಗೆ ನೀ ರೆಡಿ ಆಗ.
ಯಾಕಣ್ಣ?
ಯಾಕಂದ್ರ ನಮ್ಮ ಪ್ರೀತಿಗ ಸೇವ್ಪುರಿ ತಿನ್ನೋಂಗಾಗೈತಂತ, ಅಲ್ಲೊಂದ್ ಕಡೆ ಸ್ಪೆಷಲ್ ಸಿಗ್ತೈತಿ, ನಾನು ನೀನು ಹೋಗಿ ತೊಗೊಂಬರೋಣಂತ.
ಅಣ್ಣ, ನಾ ಬರ್ಬೇಕಾ? ಹ್ಞೂ ಅಲ್ಲಪ್ಪ, ನಾ ಬರಂಗಿಲ್ಲ. ಅಣ್ಣ, ಲಕ್ಷ್ಮಿನೂ ಏನು ಮಸ್ತ್ ಪಾನಿಪುರಿ ಸೇವ್ಪುರಿ ಮಾಡ್ತಾಳ ಗೊತ್ತೈತಿ?
ಹೌದಾ?
ಹ್ಞೂ ಅಣ್ಣ, ಮಸ್ತ್ ಮಾಡ್ತಾಳ.
ಮತ್ತೆ ಸಂಜೆಗೆ ಲಕ್ಷ್ಮಿ ಕಡೆನ ಮಾಡ್ಸೋಣಲ್ಲ.
ನಾ ಮಾಡಿಸ್ಕೊಂಡು ತಿಂದಾತ. ನಿನಗೆ ಬೇಕಂದ್ರೆ ಇನ್ನೊಮ್ಮೆ ಯಾವಾಗಾರ ಮಾಡಿಸ್ಕೊ. ನನಗೆ ಸಂಜಿಕ ಅಲ್ಲಿಂದ ತೊಗೊಂಬಂದು ಕೊಡು ನೋಡಿ, ಆ ಸರ್ಕಲ್ನಾಗ ಸಿಗ್ತೈತಲ್ಲ, ಅಲ್ಲಿ ಪಾನಿಪುರಿ ಸೇವ್ಪುರಿ ತೊಗೊಂಬಂದು ಕೊಡು.
ಈಗ ಗೊತ್ತ ಲಕ್ಷ್ಮಿ ಎದಕ್ ನಾ ಹೇಳಕತ್ತೆ ಅಂತ ಹೇಳಿ?
ಹಾಂ ಅಣ್ಣ, ಹಂಗ ಆಗ್ಲಿ ತಗೋ. ಸಂಜಿಕ ಬರ್ತೇನೆ ತಗೋ, ಹೋಗಿ ತೊಗೊಂಬರಕ್ ಬರ್ತೈತಿ.
ನಿನ್ ಮಕ್ಳು?
ಇನ್ನು ಮಾವನ ಮನೆಯಿಂದ ಕರ್ಕೊಂಬಂದಿಲ್ಲನ? ಏನ್ ಅಲ್ಲೇ ಇಟ್ಟಿ ಅವ್ರನ್ನ? ಇಲ್ಲಕ್ಕ, ಅವ್ರಿಗೆ ಬಂದಾರ. ನಮ್ಮವ್ವ ನಮ್ಮ ಮನೆಗೆ ಕರ್ಕೊಂಡು ಹೋಗಳ, ಸಂಜಿಕಂದ್ರೆ ಬರ್ತಾರ.
ಹಂಗಾರ ಸಂಜೆ ಹುಡುಗರ್ನ ಕರ್ಕೊಂಡು ಹೋಗೋಣ ತಗೋ.
ಅಣ್ಣ.
ಏನ್ವಾ?
ನಾನು ಅಲ್ಲೇ ಬರ್ತೇನಣ್ಣ.
ಆ ತಗೊಂಗಾರ, ಇಷ್ಟು ಸೇರಿ ಹೋಗೋಣಂತ. ಸಂಜೆಗೆ ದೌಡ್ ರೆಡಿ ಆಗ್ರಿ.
ಸರಿ ಅಣ್ಣ.
ನಾನು ಬರ್ತೇನಂತ, ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಐತಿ, ಅಟೆಂಡ್ ಮಾಡಿ ಅಪ್ಪಾಜಿಗೆ ಅದ್ರದ್ದು ಕೀ ಪಾಯಿಂಟ್ಸ್ ಹೇಳ್ಬೇಕು. ನಾ ಸಂಜೆಗೆ ಅಂದ್ರೆ ಬರ್ತೇನೆ ತಗೋ. ಹಾಂ, ಒಂದು ವೇಳೆ ಲೇಟ್ ಆತಂದ್ರೆ ನನಗೆ ಫೋನ್ ಮಾಡಿ, ಪಟ್ನ ಬರ್ತೇನೆ.
ಸರಿ ಅಣ್ಣ.
ಹುಷಾರಾ, ಏನಾರ ಬೇಕಾದ್ರೆ ಫೋನ್ ಮಾಡು.
ಆತಣ್ಣ, ಹಂಗಾಗ್ಲಿ. ಲಕ್ಷ್ಮಿ, ನನ್ಗ ನಮ್ಮ ಅಣ್ಣ ಮತ್ತೆ ಸಿಕ್ಕ ಹೊಳ್ಳಿ. ಹೌದಕ್ಕ, ಇಷ್ಟು ದಿವಸ ಅಣ್ಣ ನಿನ್ ಜೋಡಿ ಮುಖ ಕೊಟ್ಟು ಮಾತಾಡ್ತಿದ್ದಿಲ್ಲ, ಆದ್ರೆ ಇವತ್ತ ಭಾಳ ಅಂದ್ರೆ ಭಾಳ ಪ್ರೀತಿಯಿಂದ ಮಾತಾಡ್ಸಕತ್ತಾರ. ಹೌದಲ್ಲ, ಅವ ಮುಂಚೆನೂ ಹಿಂಗೆ ಇದ್ದ ನನ್ನ ಜೋಡಿ. ಈಗ ಬಂದು ನಾ ಮಾಡಿದ್ದೆಲ್ಲ ತಪ್ಪಾತು, ನಿನ್ ಜೋಡಿ ಇನ್ಮೇಲೆ ಚಂದಾಗಿರ್ತೇನೆ ಪ್ರೀತಿ ಅಂತಂತ ಹೇಳಿ ಹೋದ. ಆತಲಕ್ಕ, ಮತ್ತಿನ್ನೇನು, ಎಲ್ಲಾರು ಚಂದಾಗಿದ್ರ ಅಷ್ಟ ಸಾಕು. ಬಾಕ, ಜೀರಿಗೆ ನೀರು ಮಾಡಿಟ್ಟೇನೆ, ಅಲ್ಲೇ ಬಂದು ಕುಡಿವಂತಿ. ಹಂಗ ವಾಕಿಂಗ್ ಆದಂಗೂ ಆಕೇತ್ ನಿನಗೆ. ಸರಿ ನಡಿ, ಬಂದೆ.